ಚಕಡ್ಯಾಗ. ಗಂಡಗ ಗೆಳೆಯಗ ಎಟ್ಟ ತೂಗಿದಿ ಒಂದ ತಕಡ್ಯಾಗ, ಗಂಡಗ ಗೆಳೆಯಗ ಎಟ್ಟ ತೂಗಿದಿ ಒಂದ ತಕಡ್ಯಾಗ. ಅರಸಿನ ಮೈಯಾಗ ನಕ್ಕೊಂತ ಇರಿ ಬರ್ತಿ ಎತ್ತಿನ ಚಕಡ್ಯಾಗ, ಅರಸಿನ ಮೈಯಾಗ ನಕ್ಕೊಂತ ಇರಿ ಬರ್ತಿ ಎತ್ತಿನ ಚಕಡ್ಯಾಗ.
ಹೂರಿ ಹೂವ, ಮೈಸೂರು ಮಲ್ಲಿಗೆ ಹೂವ, ಶಾವಂತಿಗೆ ಹೂವ, ಗುಲಾಬಿ ಹೂವ, ಸ್ಪೆಷಲ್ ಪ್ರೇಮಿಗಳಿಗೆ ಕೆಂಪು ರೋಜಾ ಹೂವ. ಯಾವತ್ತು ಬೇಕಾದ ತಗೋರಿ, ಬರೀ 10 ರೂಪಾಯಿ ಒಳಗೆ.
ನಿಂಬೆ ಹಣ್ಣಿನ ಹುಡುಗಿ ಬಂತು ನೋಡು, ಈ ಬಾಳು ಹೊಸ ಮಾಡು. ಹೇ ರಂಬೆ ಮೇನಕೆ ವಂಶದ ಬೆಡಗಿ ನೋಡು, ಈ ಬಾಲು ಈ ಮಾಲು. ದಿನ ಬೀದಿಯಲ್ಲಿ ಬಂದ್ರೆ ನೋಡು ಎಂತ ಬ್ಯೂಟಿ, ಹೋಗು ನಮ್ದು ಬಿತ್ತು ಎಂದು ರಾತ್ರಿ ಡ್ಯೂಟಿ. ದಿನ ಬೀದಿಯಲ್ಲಿ ಬಂದ್ರೆ ನೋಡು ಎಂತ ಬ್ಯೂಟಿ, ಹೋಗು ನಮ್ದು ಇರಬಿತ್ತು ಎಂದು ರಾತ್ರಿ ಡ್ಯೂಟಿ. ಸಿರಿತನದರು ಬಡತನವೆಂದು ಬಾಳೆ ಮಾಡಿಲ್ಲ, ತಾಜ ಮಹಲಿನ ಮುಂದ ಗುಡಿಸಲು ಚಂದ ಕಾಣದಿಲ್ಲ. ಪ್ರೀತಿಯ ವೈರಿ ಬಡವನ ಬಗೆದು.
ಟಮಾಟಿ ಕೆಂಪ ಕೆಂಪ ಮಾವ ಹೊಡಿಬಾರ ಒಂದು ಪಂಪ. ಟಮಾಟಿ ಕೆಂಪ ಕೆಂಪ ಮಾವ ಹೊಡಿಬಾರ ಒಂದು ಪಂಪ. ಬ ಬ ಬ ಬ ಬ.
ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗುದ ಹೇಳತೀನಿ, ಕಣ್ಣ ಮುಂದ ಹೊಳ್ಳಿ ಬರಬ್ಯಾಡ್ರಿ. ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗುದ ಹೇಳತೀನಿ, ಕಣ್ಣ ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತೀನಿ, ಅಲಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತೀನಿ, ಅಲಗಾಲ ಹಿಡಿಬ್ಯಾಡ್ರಿ.
ತಪ್ಪ ಇಲ್ಲೋ ಗೆಳೆಯ ನಂದ, ಒಗಿಯ ಬ್ಯಾಡೋ ಪ್ರೀತಿ ಕೊಂದ. ಮೊನ್ನೆ ಮೋಸಾತ ಜೀವದ ಗೆಳತಿಯಿಂದ. ಬರುವಲಿ ಬರುವಲಿ ನನ್ನ ನೋಡಾಕ ನೀ ಯಾಕ ಬರುವಲಿ. ತಪ್ಪ ಇಲ್ಲೋ ಗೆಳೆಯ ನಂದ, ಒಗಿಯ ಬ್ಯಾಡೋ ಪ್ರೀತಿ ಕೊಂದ.
ಕಲ್ಲ ಮೇಲೆ ಕಲ್ಲಿಟ್ಟು ಜಜ್ಜಿದ ಗೆಳತಿ ನುಜ್ಜಾಗುವಂಗ ಮನಸ, ಕಲ್ಲ ಮೇಲೆ ಕಲ್ಲಿಟ್ಟು ಜಜ್ಜಿದ ಗೆಳತಿ ನುಜ್ಜಾಗುವಂಗ ಮನಸ. ಏನೇನು ಕಟ್ಟಿಕೊಂಡ ಕುಂತಿದ್ದ ನಿನ್ನ ಬಗ್ಗೆ ದೊಡ್ಡ ದೊಡ್ಡ ಕನಸ, ದೊಡ್ಡ ದೊಡ್ಡ ಕನಸ.
ನಾನಲ್ಲೋ ಎಂಜಲ ಎಡಿಯ, ನಡಿ ಹೋಗತಿನ ದೇವರ ಗುಡಿಯ. ತಪ್ಪಿದ್ರ ನೀ ನನ್ನ ಬಡಿಯ, ನಾನಿನಗ ಮೀಸಲ ಎಡಿಯ. ತುಂಬಿ ಕಳಶಾರ ಉಡಿಯ, ಹಿಡ್ದಂಗಾತ ಬೆಂಕಿ ಕಿಡಿಯ, ನಾ ಮದುವೆ ಆದ್ರೂ ನೀ ನನ್ನ ಒಡೆಯ, ಇಲ್ಲಂದ್ರ ಮಣ್ಣಾಗಿ ಹೋಗತಿನ ಗೆಳೆಯ, ಇಲ್ಲಂದ್ರ ಮಣ್ಣಾಗಿ ಹೋಗತಿನ ಗೆಳೆಯ.
ಭಕ್ತಿಯಾಕ ದೇವರ ಗುಡಿಯ ಗಟ್ಟಿ ಇದ್ರ ಹೋಗುನು ನಡಿಯ, ಕಡದರ ಕಡಿಯಲ್ಲಿ ನನ್ನ ಕಟ್ಟಿದಂತ ತಾಳಿ ತೆಗಿಯ, ಆದರೂ ಅಗಲಿ ಪ್ರೀತಿ ಮಳೆಯ ಕೈ ಬಿಡುದಿಲ್ಲ ಈ ನಿನ್ನ ಗೆಳೆಯ, ದಾಟೋನು ಗೆಳತಿ ಜೀವನ ಹೊಳೆಯ, ಕೊಡಸತೀನ ನಿನಗ ಪ್ರೀತಿ ಬಳೆಯ, ಕೊಡಸತೀನ ನಿನಗ ಪ್ರೀತಿ ಬಳೆಯ.
ಅಂದು ಮೆಚ್ಚಿ ಮಾಡಿದ ಪ್ರೀತಿ ನಿನ್ನ ನಂಬಿ ನಾನಾದೆ ಹುಚ್ಚಿ, ದಿನದಲ್ಲಿ ಒಳಗ ನಿನ್ನ ಭ್ರಾಂತಿ, ಯಾರ ಮತ ಕೇಳಿ ನೀ ನನ್ನ ಮರತಿ, ಸಾಕಾತೇನೋ ಗೆಳೆಯ ಈ ನನ್ನ ಪ್ರೀತಿ, ಯಾರ ಮತ ಕೇಳಿ ನೀ ನನ್ನ ಮರತಿ, ಸಾಕಾತೇನೋ ಗೆಳೆಯ ಈ ನನ್ನ ಪ್ರೀತಿ. ಹಮ್ ಪ್ಯಾರ್ ಕರ್ನೆ ವಾಲೆ ದುನಿಯಾ ಸೇ ನ ಡರ್ನೆ ವಾಲೆ, ದುನಿಯಾ ಸೇ ನ ಡರ್ನೆ ವಾಲೋ, ಯಾರ್ ಜಲ್ನೆ ವಾಲೋ ಕೋ ಜಲಾएंगे, ಪ್ಯಾರ್ ಮೇ ನಾ जीएंगे ಮರ್ ಜಾಯೇಂಗೆ, ಪ್ಯಾರ್ ಜಲ್ನೆ ವಾಲೋ ಕೋ ಜಲಾएंगे, ಪ್ಯಾರ್ ಮೇ ನಾ जीएंगे ಮರ್ ಜಾಯೇಂಗೆ. ಮಾಮ ಮಾಮ,
ಏ ತೆಗಿಯಲ ಕೈನ ಹೀಗೆ ಮಾಡ ಎಷ್ಟೋ ಹುಡುಗರ್ನ ಹಾಳು ಮಾಡಿರಿ. ಯಾಕ ಒಮ್ಮೆ ಒಳಗೆ ಇಟ್ಕೊಂಡಂಗ ಮಾಡ್ತೀರಿ, ಒಮ್ಮೆ ಕಿತ್ತಿ ಒಗದಂಗ ಮಾಡ್ತೀರಿ.
ಆ ಮಾತು ವಾಪಸ್ ತಗೋ. ಎಷ್ಟೋ ಹುಡುಗರ್ನ ಹಾಳು ಮಾಡಿ ಅಂದಿಯಲ್ಲ, ಆ ಮಾತು ವಾಪಸ್ ತಗೋ ದೋಸ್ತ. ಯೂಟೆಲ್ಲ ಅರ್ಧ ಕಿಲೋ ಬೆಲ್ಲ ನಿಮ್ಮ ಅವನ್ ವಾಪಸ್ ತಗೋ ಅದನ್ನ. ಯಾಕಂದ್ರ ಜೀವನದಾಗ ಒಂದ ಹುಲಿನ ಇಷ್ಟಪಟ್ಟಿನಿ, ಒಂದ ಹುಲಿನ ಕಟ್ಕೊಂಡು ಜೀವನ ಮಾಡಾಕ್ತೀನಿ.
ಹೇಳು ಕೈಕಾಡ್ಕೊ.
ಮಾಮ ನೋಡೋನು ವಲ್ಲಪ್ಪ, ಸಿಕ್ಕೋರಿಗೆ ಮಾಮ ಅಂದ್ರೆ ಹಂಗ. ಏ ಮಾಮ, ಅದು ಏನದು ಒಳಗೆ ಇಟ್ಕೊಳ್ಳೋದು, ಕಿತ್ತಿ ಹೊರಗೆ ಹೋಗ್ಯೋದು?
ಮನಸ್ಸ ಹುಡುಗಿ ಮನಸ್ಸ.
ಯವ್ವ ಹಿಂಗ ಅನ್ನ ಬಾಯಿ ಜೀವ ಬಾಯಿ ಬಂದಿತ್ ನನಗ.
ನೀ ಏನ್ ತಿಳ್ಕೊಂಡಿ? ಅಲ್ಲ, ಒಮ್ಮ ಹೊರಗೆ ದೂಡ್ದಂಗ ಮಾಡ್ತೀರಿ ಮನಸ್ಸ, ಒಮ್ಮ ಒಳಗೆ ಮನಸ್ಸಿನಾಗ ಇಟ್ಕೊಂಡಂಗ ಮಾಡ್ತೀರಿ.
ಹಾ ಏನು? ಹಾ ಹಂಗ ಹೇಳು.
ಹೀಗಾದ್ರೆ ನಾ ಯಾವ್ದು ಖರೆ ತಿಳಿಯನು?
ಒಟ್
ನಾವು ನಿಯತ್ತಿನಿಂದ ದುಡ್ದು ಉಣ್ಣ ಮಂದಿ,
ನಾವು ತಿರ್ಗ್ಯಾಡೋಣ ಮಂದೇನು?
ನಮಗಿಂತ ಅಲಕಟ್ಗಿರಿ ಆಗಿ ಬರಂಗಿಲ್ಲ. ನೋಡ್ ಚಾಂದ್ರಿ, ನಂದು ನಿಂದುರೊಳಗೆ ಇಡಬೇಕಾದ್ರ ಮನಸ್ಸ ನಾ ಎಷ್ಟು ಕಷ್ಟಪಟ್ಟಿನ ಅನ್ನೋದು ನನಗ ಗುರ್ತೈತಿ. ನಿಂದ್ರದೊಂದು ಹೊರಗೆ ತೆಗಿಯಾಕ ತಡ ಆಗಂಗಿಲ್ಲ ನಂಗ. ಪಕ್ಕಾ ವಿಚಾರ ಮಾಡಿ ನೋಡು.
ಎಟ್ಟ ವಿಚಾರ ಮಾಡಿದ್ರು ಅಟ್ಟ ಐತಿ. ನಾ ಎಲ್ಲ ವಿಚಾರ ಮಾಡಿ ಮಾವ ಇವತ್ತು ಒಂದು ನಿರ್ಧಾರ ಮಾಡ್ಕೊಂಡ್ ಬಂದಿ. ಏನದು ಕೇಳಿ.
ಏನ್ ನಿರ್ಧಾರ ಮಾಡಿದೆ ಸ್ವಲ್ಪ ಬಾಯಿ ಬಿಟ್ಟು ಹೇಳಲ್ಲ.
ಒಟ್ನಾಗ ಈ ಜನ್ಮದಾಗ ಮದ್ವೆ ಅಂತ ಆದ್ರ ಈ ನಿನಗ ಮದ್ವೆ ಆಗ್ಬೇಕಂತ ನಿರ್ಧಾರ ಮಾಡ್ಕೊಂಡಿ.
ಆದ್ರೂ ಹೇಳ್ಬೇಡ್ರಿ, ಮಂದ್ಯಾಗ ರಾಖಿ ಕಟ್ಟಿ ಸಂಧ್ಯಾಗ ಸರ್ಸಾಡೋ ಕಾಲ.
ಸ್ವಲ್ಪ ಚಿತ್ತ ಕೊಟ್ಟ ಕೇಳು ನನ್ನ ಟಕ್ಲು ಮಮ್ಮ.
ಹೇಳ ನನ್ನ ಚೋರಿ.
ಏನ್ ಮದ್ವೆ ಆಗೋದು? ಹೂವಿನ ಹಾರ ಅಂತ ಆದ್ರ.